ಪ್ರಿಯ ವೀಕ್ಷಕರೇ, ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹನುಮನುದಿಸಿದ ಅಂಜನಾದ್ರಿಯ ಬೆಟ್ಟದ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಅಂಜನಾದೇವಿ ಹನುಮನಿಗೆ ಜನ್ಮ ನೀಡಿದಂಥ ಒಂದು ಪುಣ್ಯ ಸ್ಥಳ ಇದು. ಈ ಪುಣ್ಯ ಸ್ಥಳಕ್ಕೆ ಅನೇಕ ಭಕ್ತಾದಿಗಳು ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಹನುಮನ ಉದಿಸಿದಂಥ ಒಂದು ಜನ್ಮಸ್ಥಳವನ್ನು ನೋಡೋದೇ ಪುಣ್ಯ, ನಿಮ್ಮ ಕಣ್ಣುಗಳ ಪಾವನ ಅಂತ ಒಂದು ರಾಮನ ಬಲಗೈ ಬಂಟ, ರಾಮನ ಭಕ್ತ ಹನುಮನ ಒಂದು ಈ ಸ್ಥಳವನ್ನು ನೀವು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾದಂಥ ಒಂದು ಸ್ಥಳ. ಇಲ್ಲಿ ನೋಡಿ, ಇಲ್ಲಿ ಹನುಮನ ಕಪಿಗಳು ಯಾವ ರೀತಿ ಚೇಷ್ಟೆಯನ್ನು ಮಾಡ್ತಾ ಇದ್ದೇವೆ ಅನ್ನೋದು ತಾವು ಗಮನಿಸ್ತಿರ್ಬೋದು. ಆ ಅಂಜನಾದ್ರಿ ಬೆಟ್ಟದ ಒಂದು ತಪ್ಪಲಿನಲ್ಲಿ ಈ ರೀತಿ ಹನುಮನ ಒಂದು ಸೇನೆ ಈ ರೀತಿ ನೋಡ್ತಾ ಇರ್ಬೋದು. ಭಕ್ತ ಸಾಗರ ಇಲ್ಲಿ ದಿನೇ ದಿನೇ ದರ್ಶನಕ್ಕಾಗಿ, ಆ ಹನುಮನ ದರ್ಶನಕ್ಕಾಗಿ, ಶ್ರೀರಾಮನ ದರ್ಶನಕ್ಕಾಗಿ ಇಲ್ಲಿ ಅನೇಕ ಭಕ್ತರು ತಂಡೋಪತಂಡವಾಗಿ ಶನಿವಾರದಂಥ ಕಾಲದಲ್ಲಿಯೂ ಕೂಡ ಮಳೆ ಚಳಿ ಎನ್ನದೇ 109 ಮೆಟ್ಟಲುಗಳನ್ನು ಏರುವಂಥ ಇದು ಅಂಜನಾದ್ರಿ ಸ್ವಾಮಿಯ ದೇವಸ್ಥಾನದ ಒಂದು ಟ್ರಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು. ಹನುಮನ ಜನ್ಮಸ್ಥಳ, ರಾಮನ ಈ ಒಂದು ಪಾದುಕೆಯಲ್ಲಿ ಮಕ್ಕಳು ತಮ್ಮ ಒಂದು ದರ್ಶನವನ್ನು ಪಡೆಯುತ್ತಿದ್ದಾರೆ. ಆ ಹನುಮನ ಒಂದು ಕಪಿಚೇಷ್ಟೆಯನ್ನು ಕೂಡ ಇಲ್ಲಿ ಬೆಟ್ಟದ ಮೇಲೆ ನೋಡ್ತಾ ಇರ್ಬೋದು. ವೀಕ್ಷಕರೇ, ತಾವು ಕಾಣ್ತಾ ಇದೆ ಹನುಮನ ಒಂದು ಕಪಿಚೇಷ್ಟೆಯನ್ನು ಕೂಡ ತಾವು ಇಲ್ಲಿ ಗಮನಿಸ್ತಿರ್ಬೋದು. ಯಾವ ಭಕ್ತರಿಗೂ ಕೂಡ ತೊಂದರೆಯನ್ನು ಕೊಡದ ಹಾಗೆ ಇಲ್ಲಿ ಜಾಗೃತಿಯನ್ನು ವಹಿಸಿಕೊಂಡಿದ್ದಾರೆ. 1009 ಮೆಟ್ಟಲುಗಳನ್ನು ಏರಿ ಈ ಹನುಮನು ಉದಿಸಿದಂಥ ಒಂದು ಪುಣ್ಯ ಸ್ಥಳವನ್ನು ಕಣ್ತುಂಬಿಸಿಕೊಳ್ಳುವಂಥ ಈ ಒಂದು ಭಕ್ತ ಸಾಗರ ನೋಡುವುದೇ ಒಂದು ಅಪರೂಪದ ದೃಶ್ಯ. ಅನೇಕ ಭಕ್ತರು ಇಲ್ಲಿ ತಂಡೋಪತಂಡವಾಗಿ ಎಗ್ಗಿಲ್ಲದೆ, ಮಳಿ ಚಳಿ ಎನ್ನದೇ ಇಲ್ಲಿ ತಂಡೋಪತಂಡವಾಗಿ ಹಗಲಿರುಳು ಎನ್ನದೆ ಇಲ್ಲಿ ಅನೇಕ ಭಕ್ತ ಸಾಗರ ಬಂದು ಈ ಒಂದು ಪುಣ್ಯ ಕ್ಷೇತ್ರವನ್ನು ದರ್ಶನವನ್ನು ಮಾಡ್ತಾ ಇದ್ದಾರೆ. ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಒಂದು ರಾಮನ ಆಂಜನೇಯ ಇಲ್ಲಿ ತಮಗೆ ಉದಿಸಿದಂಥ ಒಂದು ಜನ್ಮ ಭೂಮಿಯನ್ನು ನೀವು ಕಣ್ತುಂಬಿ ನೋಡಿಕೊಳ್ಳುವಂಥ ನೋಡಲೇಬೇಕಾದಂಥ ಒಂದು ಪುಣ್ಯಕ್ಷೇತ್ರ ಇದು. ಈ ಪುಣ್ಯಕ್ಷೇತ್ರ ಜೀವನದಲ್ಲಿ ಒಮ್ಮೆಯಾದರೂ ಈ ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡಿದ್ದಾದರೆ ಶ್ರೀರಾಮನಿಗೆ ನಾವು ಭಕ್ತಿಯಿಂದ ಅಯೋಧ್ಯೆಗೆ ಹೋಗದ ಆಗದೇ ಇದ್ದವರು ಕೂಡ ಇಂಥಲ್ಲಿ ಬಂದು ಆ ಹನುಮನು ಉದಿಸಿದಂಥ ಜನ್ಮಸ್ಥಳವನ್ನು ಒಮ್ಮೆ ನೋಡುವುದೇ ಪುಣ್ಯದ ಒಂದು ಕೈಂಕರ್ಯವನ್ನು ಅನೇಕ ಭಕ್ತರು ಇಲ್ಲಿ ಬಂದು ತಮ್ಮ ದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ವಯೋವೃದ್ಧರು ಕೂಡ ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿರೋದು ಸೋಜಿಗದ ವಿಷಯ. 80-90 ವಯೋಮಾನದ ವೃದ್ಧರು ಕೂಡ ಇಂಥ 1009 ಮೆಟ್ಟಲುಗಳನ್ನು ಏರಿ ಇಂಥ ಒಂದು ದರ್ಶನವನ್ನು ಮಾಡುತ್ತಿರುವುದು ಒಂದು ಪುಣ್ಯದ ಸ್ಥಳ. ಆ ಪುಣ್ಯದ ಸ್ಥಳಕ್ಕೆ ವಿಕಲಚೇತನರನ್ನು ಕರೆದುಕೊಂಡು ಇಂಥ ಪುಣ್ಯಕ್ಷೇತ್ರದ ದರ್ಶನಕ್ಕೆ ಬಂದಿರೋದು ವಿಚಿತ್ರ ಮತ್ತು ಸತ್ಯ. ಇಂಥ ಒಂದು ದರ್ಶನವನ್ನು ಪಡೆದಿದ್ದೇ ಆದರೆ ಅವರಲ್ಲಿರುವಂಥ ಮನೋಬಲ ಹೆಚ್ಚಿಸುತ್ತೆ ಅನ್ನೋ ಒಂದು ಸಾಕ್ಷಿ. ಅವರನ್ನು ನೋಡಿದಾಗ ಎಂಥವರು ಕೂಡ ಒಂದು ಆತ್ಮಸ್ಥೈರ್ಯವನ್ನು ತಂದುಕೊಳ್ಳುವಂಥ ಒಂದು ಇಂಥ ಸುಂದರವಾದಂಥ ವಾತಾವರಣವನ್ನು ನೋಡುವುದೇ ಒಂದು ಭಾಗ್ಯ. ಈ ಒಂದು ಸುಂದರ ವಾತಾವರಣದಲ್ಲಿ ನಿಂತು ನೋಡಿದ್ದೇ ಆದರೆ ಆನೆಗುಂದಿ ದೃಶ್ಯವನ್ನು ಕೂಡ ತಾವು ಮೇಲ್ಗಡೆ ಕಾಣ್ಬೋದು. ಭಾಳಷ್ಟು ಅದ್ಭುತವಾದಂಥ ಒಂದು ದೃಶ್ಯಾವಳಿಗಳು ಮೇಲ್ಗಡೆ ಕಾಣುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ 6:30, 7 ಗಂಟೆ ಮಾತ್ರ ತೆರೆದಿರುತ್ತೆ. ರಾತ್ರಿ ಇಲ್ಲಿ ಅವಕಾಶ ಇರೋದಿಲ್ಲ. ಆದರೆ ಬಂದಂಥ ಭಕ್ತರಿಗೆ ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ಪ್ರಸಾದದ ವ್ಯವಸ್ಥೆ, ಮತ್ತು ಇಳ್ಕೊಳ್ಳಿಕ್ಕೆ ರೂಮಿನ ವ್ಯವಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯವಸ್ಥೆಯನ್ನು ಆಗಬೇಕು. ಅದಕ್ಕೆ ಭಾರತ ಸರ್ಕಾರ ಒಂದು ಸಾರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ರೈಲು ನಿಲ್ದಾಣ, ಒಂದು ರೈಲಿನ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಆಗುವಂಥ ಒಂದು ಮುನ್ಸೂಚನೆಗಳು ಇವೆ. ಬಂದಂಥ ಭಕ್ತರಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿದ್ದೀರಿ ಆದರೆ ಪ್ರವಾಸೋದ್ಯಮ ಇಲಾಖೆ.